ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ರಾಮಘಟ್ಟ ಗ್ರಾಮದಲ್ಲಿ ರೇವಣಸಿದ್ದೇಶ್ವರ ಸ್ವಾಮಿಯ ಆರಾಧನೆ ಮಹೋತ್ಸವ. ಹರಪನಹಳ್ಳಿ ತಾಲೂಕಿನ ರಾಮಘಟ್ಟ ಗ್ರಾಮದಲ್ಲಿ ಧರ್ಮ ಜಾಗೃತಿಗಾಗಿ ಆರಾಧನಾ ಮತ್ತು ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ದಿನಾಂಕ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರದಂದು ಗ್ರಾಮದ ಅಧಿದೇವತೆಗಳಾದ ಕರಿಬಸವೇಶ್ವರ, ಉಡುಸಲಾಂಬಿಕಾದೇವಿ, ವೀರಾಂಜನೇಯ ಸ್ವಾಮಿ, ದುರ್ಗಾಂಬಿಕಾ ದೇವಿ ಹಾಗೂ ಕೊಲ್ಲೂರಮ್ಮ ದೇವಿ ಎಲ್ಲ ದೇವರ ಪಲ್ಲಕ್ಕಿ ಉತ್ಸವದೊಂದಿಗೆ ವಿವಿಧ ವಾದ್ಯಗಳಾದ ಸಮಾಳ, ನಂದಿಕೋಲು, ಡೊಳ್ಳು ಹಾಗೂ ಇನ್ನಿತರ ವಾದ್ಯಗಳೊಂದಿಗೆ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುತ್ತಾ ನದಿಯಿಂದ ಗಂಗಾ ಪೂಜೆ ಮಾಡಿಕೊಂಡು ಬಂದು ಬ್ರಹ್ಮಲಿಂಗೇಶ್ವರ ದೇವರಿಗೆ ರೇವಣಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಕುಂಭಾಭಿಷೇಕ ಪೂಜೆ ನೆರವೇರಿಸಿದರು. ಮಠದ ವತಿಯಿಂದ ಒಂದು ತಿಂಗಳವರೆಗೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಮಹಿಳೆಯರು ಕುಂಭ ಹಾಗೂ ಕಳಸ ತೆಗೆದುಕೊಂಡು ನದಿಗೆ ಹೋಗಿ ಗಂಗೆ ಪೂಜೆ ಮಾಡಿಕೊಂಡು ಮಠಕ್ಕೆ ಬಂದು ಬ್ರಹ್ಮಲಿಂಗೇಶ್ವರ ದೇವರಿಗೆ ಕುಂಭಾಭಿಷೇಕ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಣಕಾರ ಅಜ್ಜಯ್ಯ, ಅರಸೀಕೆರೆ ಕೆ ಆನಂದಪ್ಪ, ಶಾಂತಮ್ಮ, ಟಿ ಭೋಗೇಶ, ಡೊಳ್ಳಿನ ಗೋಣೆಪ್ಪ, ಎ ಕೆ ಪರುಸಪ್ಪ, ಎಚ್ ರಾಜಪ್ಪ, ಆರ್ ಎಂ ಭೋಗೇಶ್ವರಯ್ಯ, ಗೌಡ್ರು ನಾಗರಾಜ, ಆರ್ ಎಂ ರೇವಣಸಿದ್ದಯ್ಯ, ಕೆ ಎಂ ಶಿವಮೂರ್ತಯ್ಯ, ಬಿ ಎಂ ವೀರಯ್ಯ ಹಾಗೂ ಸಕಲ ಭಕ್ತಾದಿಗಳು ಮತ್ತು ಊರಿನ ಗ್ರಾಮಸ್ಥರು ಭಾಗವಹಿಸಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ನೇತ್ರಾಯ ನಮಃ. ಓಂ ಸಹಸ್ರಪಾದೇ ನಮಃ. ಓಂ ಅನಂತಾಯ ನಮಃ. ಓಂ ತಾರಕಾಯ ನಮಃ. ಓಂ ಪರಮೇಶ್ವರಾಯ ನಮಃ. ಸರ್ವದೇವತಾಯ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ಪಂಡಿತರಾಧ್ಯಾಯ ನಮಃ. ಓಂ ಶಿವಾಯ ನಮಃ. ದೇವತಾಯ ನಮಃ. ಓಂ ವೆಂಕಟೇಶ್ವರಾಯ ನಮಃ. ಓಂ ಕೋಣಿ ಬಸವೇಶ್ವರಾಯ ನಮಃ. ಓಂ ಕೋಲಶಾಂತೇಶ್ವರಾಯ ನಮಃ. ಓಂ ದೇವತಾಯ ನಮಃ. ಶ್ರೀ ಗುರು ಪಟ್ಟಣೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ದೇವತಾಯ ನಮಃ.
ಓಂ ಶಿವಾಯ ನಮಃ.
ಬಸವೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ವೀರಾಂಜನೇಯ ಸ್ವಾಮಿ ದೇವತಾಯ ನಮಃ.